ನಮಸ್ಕಾರ, News Info Master Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಅಮೆರಿಕ ಸುರಕ್ಷತೆಗೆ ಬ್ರಹ್ಮಾಸ್ತ್ರ, ಗೋಲ್ಡನ್ ಡೋಮ್ ಕ್ಷಿಪಣಿ ಶೀಲ್ಡ್ ರಕ್ಷಣಾ ವ್ಯವಸ್ಥೆ ಬಗ್ಗೆ ಇಲ್ಲಿದೆ ಮಾಹಿತಿ. ಚೀನಾ ಮತ್ತು ರಷ್ಯಾದಿಂದ ಉಂಟಾಗುವ ಬೆದರಿಕೆಗಳಿಂದ ಅಮೆರಿಕವನ್ನು ರಕ್ಷಿಸುವ ಗುರಿಯನ್ನು ಹೊಂದಿರುವ ಗೋಲ್ಡನ್ ಡೋಮ್ ಎಂಬ ಡಾಲರ್ ನೂರ ಎಪ್ಪತ್ತೈದು ಬಿಲಿಯನ್ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಂಗಳವಾರ ಘೋಷಣೆ ಮಾಡಿದ್ದಾರೆ. ಗೋಲ್ಡನ್ ಡೋಮ್ ಎಂದು ಕರೆಯಲ್ಪಡುವ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಯೋಜನೆಯ ಕುರಿತು ಮಂಗಳವಾರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಸ ವಿವರಗಳನ್ನು ಬಹಿರಂಗಪಡಿಸಿದ್ದಾರೆ. ಇದರ ಒಟ್ಟು ವೆಚ್ಚ ಸುಮಾರು ಡಾಲರ್ ನೂರ ಎಪ್ಪತ್ತೈದು ಬಿಲಿಯನ್ ಎಂದು ಅಂದಾಜಿಸಲಾಗಿದೆ. ಗೋಲ್ಡನ್ ಡೋಮ್ ಯುಎಸ್ ಬಾಹ್ಯಾಕಾಶದಲ್ಲಿ ಇರಿಸುವ ಮೊದಲ ಅಸ್ತ್ರವಾಗಲಿದೆ ಮತ್ತು ಇದು ಅವರ ಅಧಿಕಾರಾವಧಿಯ ಅಂತ್ಯದ ವೇಳೆಗೆ ಸುಮಾರು ಮೂರು ವರ್ಷಗಳಲ್ಲಿ ಕಾರ್ಯರೂಪಕ್ಕೆ ಬರಲಿದೆ ಎಂದು ಅಧ್ಯಕ್ಷರು ಹೇಳಿದ್ದಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada YouTube ಚಾನೆಲ್ನನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಜನವರಿಯಲ್ಲಿ ಶ್ವೇತಭವನಕ್ಕೆ ಹಿಂದಿರುಗಿದ ಕೆಲವೇ ದಿನಗಳಲ್ಲಿ ಅವರು ಘೋಷಿಸಿದ ಭವಿಷ್ಯದ ರಕ್ಷಣಾ ವ್ಯವಸ್ಥೆಯ ವಾಸ್ತುಶಿಲ್ಪವನ್ನು ತಮ್ಮ ತಂಡವು ಅಧಿಕೃತವಾಗಿ ಅಂತಿಮಗೊಳಿಸಿದೆ. ಬ್ಯಾಲಿಸ್ಟಿಕ್ ಮತ್ತು ಕ್ರೂಸ್ ಕ್ಷಿಪಣಿಗಳು ಸೇರಿದಂತೆ ಅಮೆರಿಕಕ್ಕೆ ಮುಂದಿನ ಪೀಳಿಗೆಯ ವೈಮಾನಿಕ ಬೆದರಿಕೆಗಳನ್ನು ಎದುರಿಸುವ ಗುರಿಯನ್ನು ಈ ವ್ಯವಸ್ಥೆ ಹೊಂದಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಗೋಲ್ಡನ್ ಡೋಮ್ ಸಿಸ್ಟಮ್ ಎಂದರೇನು? ಗೋಲ್ಡನ್ ಡೋಮ್ ನೆಲ ಮತ್ತು ಬಾಹ್ಯಾಕಾಶ ಆಧಾರಿತ ಕ್ಷಿಪಣಿ ಗುರಾಣಿ ವ್ಯವಸ್ಥೆಯಾಗಿದ್ದು, ಇದು ಹಾರಾಟದ ಬಹು ಹಂತಗಳಲ್ಲಿ ಕ್ಷಿಪಣಿಗಳನ್ನು ಪತ್ತೆ ಮಾಡುತ್ತದೆ, ಟ್ರ್ಯಾಕ್ ಮಾಡುತ್ತದೆ ಮತ್ತು ನಿಲ್ಲಿಸುತ್ತದೆ. ಉಡಾವಣೆಗೆ ಮುಂಚಿತವಾಗಿ ಅಥವಾ ಆಕಾಶದಲ್ಲಿ ಅವುಗಳನ್ನು ಪ್ರತಿಬಂಧಿಸುವ ಮೊದಲು ಅವುಗಳನ್ನು ನಾಶಪಡಿಸುತ್ತದೆ. ಹೊಸ ವ್ಯವಸ್ಥೆಯನ್ನು ಯುನೈಟೆಡ್ ಸ್ಟೇಟ್ಸ್ನ ಯಶಸ್ಸಿಗೆ ಮತ್ತು ಉಳಿವಿಗೆ ಬಹಳ ಮುಖ್ಯ ಎಂದು ಕರೆದ ಟ್ರಂಪ್, ಒಮ್ಮೆ ಸಂಪೂರ್ಣವಾಗಿ ನಿರ್ಮಾಣವಾದ ನಂತರ ಅದು ಕ್ಷಿಪಣಿಗಳನ್ನು ಪ್ರಪಂಚದ ಇತರ ಕಡೆಗಳಿಂದ ಉಡಾಯಿಸಿದರೂ ಮತ್ತು ಅವುಗಳನ್ನು ಬಾಹ್ಯಾಕಾಶದಿಂದ ಉಡಾಯಿಸಿದರೂ ಸಹ ಅವುಗಳನ್ನು ಪ್ರತಿಬಂಧಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಎಂದು ಹೇಳಿದರು. ಗೋಲ್ಡನ್ ಡೋಮ್ ಹೆಚ್ಚು ವಿಸ್ತಾರವಾದ ಗುರಿಗಳನ್ನು ಹೊಂದಿದೆ. ಟ್ರಂಪ್ ಬಾಹ್ಯಾಕಾಶ ಆಧಾರಿತ ಸಂವೇದಕಗಳು ಮತ್ತು ಪ್ರತಿಬಂಧಕಗಳನ್ನು ಒಳಗೊಂಡಂತೆ ಭೂಮಿ, ಸಮುದ್ರ ಮತ್ತು ಬಾಹ್ಯಾಕಾಶದಾದ್ಯಂತ ಮುಂದಿನ ಪೀಳಿಗೆಯ ತಂತ್ರಜ್ಞಾನಗಳನ್ನು ನಿಯೋಜಿಸುತ್ತದೆ ಎಂದು ಹೇಳಿದರು. ಪೆಂಟಾಗನ್ ಮುಖ್ಯಸ್ಥ ಪೀಟ್ ಹೆಗ್ಸೆತ್, ಗೋಲ್ಡನ್ ಡೋಮ್ನ ವಿನ್ಯಾಸವು ಅಸ್ತಿತ್ವದಲ್ಲಿರುವ ನೆಲ ಆಧಾರಿತ ರಕ್ಷಣಾ ಸಾಮರ್ಥ್ಯಗಳೊಂದಿಗೆ ಸಂಯೋಜಿಸುತ್ತದೆ ಮತ್ತು ಕ್ರೂಸ್ ಕ್ಷಿಪಣಿಗಳು, ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು, ಹೈಪರ್ಸಾನಿಕ್ ಕ್ಷಿಪಣಿಗಳು, ಡ್ರೋನ್ಗಳು, ಅವು ಸಾಂಪ್ರದಾಯಿಕ ಅಥವಾ ಪರಮಾಣು ಆಗಿರಲಿ, ರಕ್ಷಣೆ ನೀಡುತ್ತದೆ ಎಂದು ಹೇಳಿದರು. ಇದರ ಬೆಲೆ ಎಷ್ಟು? ಕಾಂಗ್ರೆಸ್ಸಿನ ಬಜೆಟ್ ಕಚೇರಿಯ ಅಂದಾಜಿನ ಪ್ರಕಾರ, ಈ ವ್ಯವಸ್ಥೆಗೆ ಡಾಲರ್ ಐನೂರು ಬಿಲಿಯನ್ಗಿಂತಲೂ ಹೆಚ್ಚು ವೆಚ್ಚವಾಗಲಿದೆ. ಆದಾಗ್ಯೂ, ಟ್ರಂಪ್ ಇದುವರೆಗೆ ಈ ಯೋಜನೆಗೆ ಆರಂಭಿಕ ಹಣಕಾಸು ಡಾಲರ್ ಇಪ್ಪತ್ತೈದು ಬಿಲಿಯನ್ ಎಂದು ಘೋಷಿಸಿದ್ದಾರೆ. ಇದು ಅಂತಿಮವಾಗಿ ಒಟ್ಟು ನೂರ ಎಪ್ಪತ್ತೈದು ಬಿಲಿಯನ್ ವೆಚ್ಚವಾಗಬಹುದು ಎಂದು ಅವರು ಹೇಳಿದರು. ಇದು ಯಾವಾಗ ಪೂರ್ಣಗೊಳ್ಳುತ್ತದೆ? ಈ ವ್ಯವಸ್ಥೆಯು ಸುಮಾರು ಮೂರು ವರ್ಷಗಳಲ್ಲಿ ತಮ್ಮ ಅಧಿಕಾರಾವಧಿಯ ಅಂತಿಮ ವೇಳೆಗೆ ಕಾರ್ಯನಿರ್ವಹಿಸಲಿದೆ ಎಂದು ಟ್ರಂಪ್ ಹೇಳಿದರು. ಯೋಜನೆಯನ್ನು ಯಾರು ಮುನ್ನಡೆಸುತ್ತಾರೆ? ಯುಎಸ್ ಬಾಹ್ಯಾಕಾಶ ಪಡೆ ಜನರಲ್ ಮೈಕೆಲ್ ಗುಟ್ಲೆನ್ ಈ ಪ್ರಯತ್ನವನ್ನು ಮುನ್ನಡೆಸುತ್ತಾರೆ ಎಂದು ಟ್ರಂಪ್ ಹೇಳಿದರು. ಗೋಲ್ಡನ್ ಗ್ಲೋಬ್ ಅಡಿಯಲ್ಲಿ ಒಳಗೊಳ್ಳಲಾದ ದೇಶಗಳು. ಈ ವ್ಯವಸ್ಥೆಯು ಯುನೈಟೆಡ್ ಸ್ಟೇಟ್ಸ್ ಅನ್ನು ಎಲ್ಲಾ ರೀತಿಯ ಕ್ಷಿಪಣಿ ಅಥವಾ ಡ್ರೋನ್ ದಾಳಿಯಿಂದ ರಕ್ಷಿಸಲು ಉದ್ದೇಶಿಸಲಾಗಿದೆ. ಆದರೆ ಕೆನಡಾದವರು ರಕ್ಷಣೆಯನ್ನು ಹೊಂದಲು ಬಯಸುತ್ತಾರೆ, ಅದರ ಭಾಗವಾಗಲು ಆಸಕ್ತಿ ವ್ಯಕ್ತಪಡಿಸಿದ್ದಾರೆ ಎಂದು ಟ್ರಂಪ್ ಹೇಳಿದರು. ಗೋಲ್ಡನ್ ಗ್ಲೋಬ್ ಹಿಂದಿನ ಐಡಿಯಾ. ಈ ಯೋಜನೆಯ ಗೋಲ್ಡನ್ ಡೋಮ್ ಹೆಸರು ಇಸ್ರೇಲ್ನ ಐರನ್ ಡೋಮ್ ವಾಯು ರಕ್ಷಣಾ ವ್ಯವಸ್ಥೆಯಿಂದ ಬಂದಿದೆ. ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಕಾರ್ಯರೂಪಕ್ಕೆ ಬಂದಾಗಿನಿಂದ ಸಾವಿರಾರು ಅಲ್ಪಶ್ರೇಣಿಯ ರಾಕೆಟ್ಗಳು ಮತ್ತು ಇತರ ಸ್ಫೋಟಕಗಳನ್ನು ಪ್ರತಿಬಂಧಿಸಿದೆ. ಯುನೈಟೆಡ್ ಸ್ಟೇಟ್ಸ್ ಎದುರಾಳಿಗಳಿಂದ ವಿವಿಧ ಕ್ಷಿಪಣಿ ಬೆದರಿಕೆಗಳನ್ನು ಎದುರಿಸುತ್ತಿದೆ, ಆದರೆ ಅವು ಇಸ್ರೇಲ್ನ ಐರನ್ ಡೋಮ್ ಅನ್ನು ಎದುರಿಸಲು ವಿನ್ಯಾಸಗೊಳಿಸಲಾದ ಅಲ್ಪಶ್ರೇಣಿಯ ಶಸ್ತ್ರಾಸ್ತ್ರಗಳಿಗಿಂತ ಗಮನಾರ್ಹವಾಗಿ ಭಿನ್ನವಾಗಿವೆ. ಯೋಜನೆಯನ್ನು ಯಾರು ವಿರೋಧಿಸುತ್ತಾರೆ? ಈ ತಿಂಗಳ ಆರಂಭದಲ್ಲಿ ರಷ್ಯಾ ಮತ್ತು ಚೀನಾ ಗೋಲ್ಡನ್ ಡೋಮ್ ಪರಿಕಲ್ಪನೆಯನ್ನು ಅಸ್ಥಿರಗೊಳಿಸುವ ಪರಿಕಲ್ಪನೆ ಎಂದು ಟೀಕಿಸಿವೆ. ಇದು ಜಾಗವನ್ನು ಯುದ್ಧಭೂಮಿಯಾಗಿ ಪರಿವರ್ತಿಸುತ್ತವೆ, ಅಪಾಯವನ್ನುಂಟುಮಾಡುತ್ತದೆ ಎಂದು ಹೇಳಿದೆ. ಇದು ಬಾಹ್ಯಾಕಾಶದಲ್ಲಿ ಯುದ್ಧ ಕಾರ್ಯಾಚರಣೆಗಳನ್ನು ನಡೆಸಲು ಶಸ್ತ್ರಾಗಾರವನ್ನು ಗಮನಾರ್ಹವಾಗಿ ಬಲಪಡಿಸಲು ಸ್ಪಷ್ಟವಾಗಿ ಒದಗಿಸುತ್ತದೆ ಎಂದು ಎರಡೂ ಕಡೆಯ ನಡುವಿನ ಮಾತುಕತೆಯ ನಂತರ ಕ್ರೆಮ್ಲಿನ್ ಪ್ರಕಟಿಸಿದ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ವಂದನೆ.